65 ವಯಸ್ಸು ದಾಟಿದ್ರೂ ಕೂಡ ನಿಮ್ದು 4 ತಿಂಗಳಿನಿಂದ ಪೆನ್ಷನ್ ಬಂದಾಗಿದೆಯಾ? 60 ವಯಸ್ಸಾದ್ರೂ ಕೂಡ ಬರ್ಬೇಕಾಗಿರೋ 800 ರೂಪಾಯಿ ಕೂಡ ಬರ್ತಾ ಇಲ್ವಾ? ಕಳೆದ 4 ತಿಂಗಳಿನಿಂದ ನಿಮ್ಮ ಪೆನ್ಷನ್ ಬರ್ತಾ ಇಲ್ಲ. ನಿಮ್ಮ ಆಸ್ತಿ ಇಲ್ಲ, ಅಂತಸ್ತಿಲ್ಲ, ಬಡವರಾಗಿದ್ರೂ ಕೂಡ ನಿಮಗೆ ಪೆನ್ಷನ್ ಬರ್ತಾ ಇಲ್ವಾ? ಸುಮಾರು ಜನ ಶ್ರೀಮಂತರಿಗೆ ಇನ್ನೂ ಪೆನ್ಷನ್ಸ್ ಬರ್ತಾನೆ ಇದೆ, ಆದ್ರೆ ಬಡವರಿಗೆ ಪೆನ್ಷನ್ ಬರ್ತಾ ಇಲ್ಲ. ಇದು ಹೆಂಗೆ, ಇದಕ್ಕೇನೆಲ್ಲ ಮಾಡ್ಬೇಕು ಅನ್ನೋದನ್ನ ಮುಂದಿನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಮತ್ತೊಮ್ಮೆ ಎಲ್ರಿಗೂ ಕೂಡ ಪರ್ವ ನ್ಯೂಸ್ನ ಸ್ಪೆಷಲ್ ಕಾರ್ಯಕ್ರಮ ನಿಮ್ಗೆ ಎಲ್ರಿಗೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನ ಬಯಸುತ್ತೆ. ಎಸ್ ವೀಕ್ಷಕರೇ, ಕಳೆದ 4-5 ತಿಂಗಳಿನಿಂದ ತುಂಬಾ ವಯಸ್ಸಾದವರಿಗೆ ಬರುವಂತಹ ವೃದ್ಧಾಪ್ಯ ವೇತನ ಏನಿದೆ, ಕೆಲವೊಬ್ಬರಿಗೆ 1200 ರೂಪಾಯಿ ಬರುತ್ತೆ, ಇನ್ನು ಕೆಲವೊಬ್ಬರಿಗೆ 800 ರೂಪಾಯಿ ಬರುತ್ತೆ. ಯಾಕೆ ಇದು ಬರ್ತಾ ಇಲ್ಲ, ಏನಾಯ್ತು? ತುಂಬಾ ಜನ ಹೇಳ್ತಾರೆ ಸರ್ಕಾರದಲ್ಲಿ ಹಣ ಇಲ್ಲ, ಅದಕ್ಕಾಗಿ ಬರ್ತಾ ಇಲ್ಲ ಅಂತ ಬಹಳಷ್ಟು ಗೊಂದಲಗಳನ್ನ ಸೃಷ್ಟಿ ಮಾಡಿದೆ. ಬಟ್ ಅದಕ್ಕಿಂತ ಮುಂಚೆ ಈ 1200 ರೂಪಾಯಿ ಮತ್ತೆ 800 ರೂಪಾಯಿ ಎಷ್ಟು ಮುಖ್ಯ ಆಗತ್ತೆ ಅನ್ನೋದನ್ನ ಮೊದಲು ನಿಮ್ಗೆ ತಿಳಿಸ್ತೀನಿ. ತುಂಬಾ ಜನ ವಯಸ್ಸಾದ ಮೇಲೆ ಮಕ್ಕಳಿದ್ರು ಕೂಡ ತಂದೆ ತಾಯಿನ ಕೆಲವೊಂದು ಫ್ಯಾಮಿಲಿಗಳಲ್ಲಿ ಸರಿಯಾಗಿ ಗಮನಿಸೋಕ್ ಆಗೋದಿಲ್ಲ. ಆದ್ರೆ ಪ್ರತಿ ತಿಂಗಳು ಕೆಲವೊಂದು ಶುಗರ್ ಪೇಷಂಟ್ಗಳಿರುತ್ತೆ, ಶುಗರ್ ಮೆಡಿಸಿನ್ಸ್ ತಗೊಳ್ಳೋದಕ್ಕೆ ಆ ದುಡ್ಡು ತುಂಬಾ ಉಪಾಯಕಾರಿಯಾಗಿತ್ತು, ಉಪಕಾರಿಯಾಗಿತ್ತು. ಕೆಲವೊಬ್ಬರಿಗೆ ಏನೋ ವಯಸ್ಸಾಗಿರುತ್ತೆ, ಕೂತ್ಕೊಂಡು ಎಲೆ ಅಡಿಕೆ ತಿನ್ನೋದಕ್ಕೆ ಒಂದು ತಿಂಗಳು ಪೂರ್ತಿಯಾಗಿ 800 ರೂಪಾಯಿ 1200 ರೂಪಾಯಿ ಖರ್ಚು ಮಾಡೋದಕ್ಕೆ ಖರ್ಚುಗಳಾಗಿತ್ತು. ಆಮೇಲೆ ಅಜ್ಜಿಯರ್ಗಂತೂ ಅದು ಹೆಂಗಾಗಿತ್ತು ಅಂದ್ರೆ, ತಮ್ಮ ಮೊಮ್ಮಕ್ಕಳಿಗೆ ತಮಗೆ ಹುಷಾರಿಲ್ಲದೆ ಇದ್ದಾಗ ಟ್ಯಾಬ್ಲೆಟ್ ತಗೊಳ್ಳೋದಕ್ಕೆ, ಔಷಧಿ ತಗೊಳ್ಳೋದಕ್ಕೆ ತುಂಬಾ ಅಂದ್ರೆ ತುಂಬಾ ಹೆಲ್ಪ್ಫುಲ್ ಆಗಿತ್ತು. ಆದ್ರೆ ಕಳೆದ 4 ತಿಂಗಳಿನಿಂದ ಅವರ ಪರಿಸ್ಥಿತಿ ಹೆಂಗ ಆಗಿದೆ ಅಂತಂದ್ರೆ ನಿಜಕ್ಕೂ ನೀವು ಅದನ್ನ ನೆನೆಸ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಸರ್ಕಾರ ಏನೋ ಮಾಡ್ಬಿಡ್ತು, 4-5 ತಿಂಗಳಿನಿಂದ ಪೆನ್ಷನ್ಸ್ ಬಂದಾಯ್ತು. ಒಂದು ನಿಮ್ಮ ಗಮನಕ್ಕಿರ್ಲಿ, ಇದು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಎರಡೂ ಸೇರಿ ಕೊಡುವಂತಹ ಪೆನ್ಷನ್, ನಿಮ್ಮ ತಲೆಯಲ್ಲಿ ಇರ್ಲಿ. ಕೇವಲ ಕೇಂದ್ರ ಸರ್ಕಾರ ಕೊಡತ್ತೆ, ರಾಜ್ಯ ಸರ್ಕಾರ ಕೊಡತ್ತೆ ಅಲ್ಲ, ಎರಡೂ ಸರ್ಕಾರಗಳು ಸೇರಿ ಕೊಡುವಂತಹ ಪೆನ್ಷನ್ ಕಳೆದ 4-5 ತಿಂಗಳಿನಿಂದ ಬಹಳಷ್ಟು ಜನಕ್ಕೆ ಬಂದಾಗಿದೆ. ಯಾಕೆ ಬಂದಾಯ್ತು ಮತ್ತೆ ಏನ್ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಪ್ರದೀಪ್ ಹಿರೇಮಠ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂತಂದ್ರೆ ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ರೆ ಈಗಲೇ ಫಾಲೋ ಮಾಡ್ಕೊಳ್ಳಿ. ಮುಂದಿನ ಎಲ್ಲ ಅಪ್ಡೇಟ್ಸ್ ಗಳನ್ನ ನೀವು ನೇರವಾಗಿ ಪಡಿತೀರಿ. ಎಸ್ ವೀಕ್ಷಕರೇ, ಈ ವಯಸ್ಸಾದವ್ರಿಗೆ ಪೆನ್ಷನ್ಸ್ ಬರ್ತಾ ಇಲ್ಲ. ಮೊದಲು ಯಾಕೆ ಇದನ್ನ 4-5 ತಿಂಗಳಿನಿಂದ ಬಂದ್ ಮಾಡಿದ್ದಾರೆ ಅಂತಂದ್ರೆ, ಒಂದು, ಮನೆಯಲ್ಲಿ ಯಾರಾದ್ರೂ GST ಅಂದ್ರೆ ಟ್ಯಾಕ್ಸ್ ಕಟ್ತಾ ಇದ್ರೆ ಅಂಥವ್ರಿಗೆ ಪೆನ್ಷನ್ ಬಂದ್ ಆಗಿದೆ, ಒಂದು ತಲೆಯಲ್ಲಿ ಇರ್ಲಿ ನಿಮ್ಗೆ. ಸೆಕೆಂಡ್ ಒನ್, ನೀವೇನಾದ್ರೂ ಕೆಲವೊಂದು ಸಮಯಗಳಲ್ಲಿ ನಿಮ್ಮ ಕಾಸ್ಟ್ ಇನ್ಕಮ್ ಅನ್ನ ತಕ್ಕೊಂಡಿರ್ತೀರಿ, ಯಾವುದಕ್ಕೂ ಕೊಡ್ಬೇಕಾಗಿರತ್ತೆ, ಮತ್ತೊಂದಾಗಿರತ್ತೆ. ಅಲ್ಲಿ ನೀವೇನಾದ್ರೂ 32,000ಕ್ಕೂ ಹೆಚ್ಚು ಹಣನ ನಿಮ್ಮ ಕಾಸ್ಟ್ ಇನ್ಕಮ್ ಅಲ್ಲಿ ನೀವು ಮೆನ್ಷನ್ ಮಾಡಿದ್ರೆ ಡೆಫಿನೆಟ್ಲಿ ಬಂದಾಗಿರುತ್ತೆ. ಇದು ಎರಡನೇ ರೀಸನ್. ಇನ್ನು ಮೂರನೇ ರೀಸನ್, ನೀವೇನಾದ್ರೂ APL card, APL ration card ಅನ್ನ ನೀವು ಯೂಸ್ ಮಾಡ್ತಿದ್ರೆ ಡೆಫಿನೆಟ್ಲಿ ನಿಮ್ದು ಕೂಡ ಬಂದಾಗಿರುತ್ತೆ. ಇನ್ನು ನಾಲ್ಕನೇದು, ನಿಮ್ಮದೇನಾದ್ರೂ ನಿಮ್ಮ ಹೆಸರಿಂದಾನೇ ಅರ್ಧ ಎಕರೆಗಿಂತ ಜಾಸ್ತಿ ಹೊಲ ಭೂಮಿ ನಿಮ್ಮ ಹೆಸರಿಂದ ಇತ್ತು ಅಂತಂದ್ರೆ ಡೆಫಿನೆಟ್ಲಿ ಅಂಥವ್ರದ್ದು ಕೂಡ ಪೆನ್ಷನ್ ಬಂದಾಗಿರತ್ತೆ. ಇದು ನಿಮ್ಮ ತಲೆಯಲ್ಲಿರ್ಲಿ. ಇನ್ನು ಇನ್ನೊಂದು ತರ ಬಂದಾಗಿರುತ್ತೆ ಅಂತಂದ್ರೆ, ಬಹುಶಃ ನಿಮ್ಮ ಬ್ಯಾಂಕ್ DBT status ಏನಾದರೂ ಡಿಸೇಬಲ್ ಆಗಿತ್ತು ಅಂತಂದ್ರೆ ನಿಮಗೆ ಆ ಪೇಮೆಂಟ್ ಬರೋದಿಲ್ಲ. ಹಾಗಾದ್ರೆ ಇದನ್ನ ಏನ್ ಮಾಡ್ಬೇಕು ಅನ್ನೋದನ್ನ ನಾನು ಮುಂದೆ ಹೇಳ್ತೀನಿ. ಸೊ ಮೊದಲನೇ ಥಿಂಗು ಏನಂತಂದ್ರೆ, ನೀವು ನಿಮ್ಮ ಆರ್ಡರ್ ಕಾಪಿ ಆಗಿರಬಹುದು, ಆಧಾರ್ ಕಾರ್ಡ್ ಆಗಿರಬಹುದು, ಇವೆರಡನ್ನೂ ಕೂಡ ನಿಮ್ಮ ಹತ್ತಿರದ ತಹಶೀಲ್ದಾರ್ ಕಚೇರಿಗೆ ಹೋಗಿ ಸಂಬಂಧಪಟ್ಟಂತಹ ಡಿಪಾರ್ಟ್ಮೆಂಟ್ಗೆ ನೀವು ಒಂದ್ಸರಿ ಚೆಕ್ ಮಾಡಿಸ್ಬೇಕು. RD number ಇರುತ್ತಲ್ಲ, ಅದನ್ನ ಚೆಕ್ ಮಾಡಿಸ್ಬೇಕು. ಚೆಕ್ ಮಾಡಿಸಿದ ಮೇಲೆ ನಿಮಗೆ ಪ್ರಾಪರ್ ಆಗಿ ಏನಾಗಿದೆ ಅನ್ನೋದನ್ನ ಕರೆಕ್ಟಾಗಿ ಹೇಳ್ಬಿಡ್ತಾರೆ ಅವರು. ಆಮೇಲೆ ಅದು ಇನ್ಕಮ್ ಆಗಿರುತ್ತೋ ಅಥವಾ ನಿಮ್ದು APL card ಯಾವ್ದೊಂದು ರೀಸನ್ ಕೊಟ್ಬಿಡ್ತಾರೆ. ಆಮೇಲೆ ಮೇಜರ್ ಥಿಂಗ್ಸ್ ಏನಂತಂದ್ರೆ, ಸುಮಾರು ಜನ 3,500 ರೂಪಾಯಿ, 4,000, 5,000 ಕೊಟ್ಟು ಏನು ನಿಮ್ಮ ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿಸಿ ಪೆನ್ಷನ್ ಹಣದ ಆಸೆಗೋಸ್ಕರ ಮಾಡ್ಕೊಂಡಿದ್ರಲ್ಲ, ನಿಮ್ದು ಕೂಡ ಬಂದಾಗಿರುತ್ತೆ. ನೀವೇನಾದ್ರೂ ವಾಪಸ್ ಹಾಕ್ತೀನಿ ಅಂತಂದ್ರೆ ತಲೆಯಲ್ಲಿ ನಾನು ಹೇಳುವಂತಹ ವಿಷಯಗಳನ್ನ ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ. ವಯಸ್ಸಾಗಿಲ್ಲ ಆದ್ರೂ ಕೂಡ ಆಧಾರ್ ಕಾರ್ಡ್ ಮೇಜರ್ ಥಿಂಗ್ ಆಗುತ್ತೆ ಪೆನ್ಷನ್ ಯೋಜನೆ ತಗೊಳ್ಳೋದಕ್ಕೆ. ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿಸಿದ್ರಿ, ಅಪ್ಡೇಟ್ ಮಾಡಿಸಿ ನೀವು ಇಲ್ಲಿ ಪೆನ್ಷನ್ ಅನ್ನ ತಗೊಳಕ್ ಶುರು ಮಾಡಿದ್ರಿ, ಒಂದ್ 2-3 ತಿಂಗಳು ಬಂತು, ಆಮೇಲೆ ಈಗ ಬಂದಾಗಿದೆ. ನೀವೇನಾದ್ರೂ ಈಗ ಮತ್ತೆ ವಾಪಸ್ ರೀಅಪ್ಲೈ ಮಾಡ್ತೀನಿ ಅಂದ್ರೆ ಡೆಫಿನೆಟ್ಲಿ ನಿಮಗೆ ಬರೋದಿಲ್ಲ. ಯಾಕಂದ್ರೆ ಒಂದು 800 ರೂಪಾಯಿ ನೀವು ಏನಾದ್ರೂ ತಗೊಳ್ತೀರಿ ಅಂತ ಅನ್ನೋದಾದ್ರೆ ನೀವು ಕನಿಷ್ಠ 60 ವರ್ಷ ತುಂಬಿರ್ಬೇಕು. ನೀವೇನಾದ್ರೂ 1200 ರೂಪಾಯಿ ತಗೊಳ್ತೀರಿ ಅಂತಂದ್ರೆ ಡೆಫಿನೆಟ್ಲಿ ನಿಮಗೆ 65ರ ಮೇಲೆ ಆಗಿರ್ಲೇಬೇಕು. ಅಂದಾಗ ಮಾತ್ರ ನಿಮ್ಮ ಪೆನ್ಷನ್ ಬರುತ್ತೆ. ಹಾಗಾದ್ರೆ ನಿಮ್ ತಲೆಯಲ್ಲಿ ಒಂದು ಡೌಟ್ ಇರುತ್ತೆ, ಏನಂತಂದ್ರೆ, ಸರ್ ನಮ್ದು ಆಸ್ತಿ ಇಲ್ಲ ಏನಿಲ್ಲ, ನಾವು ತುಂಬಾ ಬಡವರು ಸರ್, ಆದ್ರೆ ನಮ್ಮ ಮನೆ ಪಕ್ಕದಲ್ಲಿ ತುಂಬಾ ಶ್ರೀಮಂತರಿದ್ದಾರೆ, ಅವ್ರದ್ದು ಆಸ್ತಿನೂ ಇದೆ ಎಲ್ಲಾನು ಇದೆ, ಆದ್ರೂ ಕೂಡ ಅವ್ರಿಗೆ ಬರ್ತಾ ಇದೆಯಲ್ಲ, ಇದು ಯಾಕೆ? ನಮ್ಮ ಜನಗಳೆಲ್ಲ ಹೆಂಗೆ ಅಂತಂದ್ರೆ, ನಂದು ಬರ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನನ್ನ ಪಕ್ಕದ ಮನೆಯವ್ರದ್ದು ಬರಬಾರ್ದು ಅನ್ನುವಂತ ಒಂದು ಆಸೆ. ಅದು ಆಸೆನ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಅವ್ರದಂತೂ ಬಂದಾಗಿರೋದು ಹೊಟ್ಟೆ ಕಿಚ್ಚಿಗೆ ಮಾತಾಡ್ತಾರೆ, ಇಲ್ಲ ಅಂತಲ್ಲ. ಪಾಪ ಒಂದಂತೂ ಸತ್ಯ, ಸರ್ಕಾರದವರು ಇದನ್ನ ಗಮನಿಸ್ಬೇಕು. ಪೆನ್ಷನ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತಂದ್ರೆ, ಒಬ್ಬ ವಯಸ್ಸಾದಂತಹ ವ್ಯಕ್ತಿಗಳಿಗೆ ಪ್ರತಿ ಇಡೀ ತಿಂಗಳ ಖರ್ಚಾಗುತ್ತೆ ರೀ. ಅದು ಇಡೀ ತಿಂಗಳ ಖರ್ಚು, ಬರೀ ಒಂದು ದಿನದ ಎರಡು ದಿನದ ಖರ್ಚಲ್ಲ.
ಒಂದೊಂದು ರೂಪಾಯಿ ಬೆಲೆ ನಿಮಗೆ ಸತ್ಯ ಗೊತ್ತಾಗ್ಬೇಕಾಗಿತ್ತು ಅಂತಂದ್ರೆ, ಏನು ಪೆನ್ಷನ್ ತಗೊಳ್ತಿದಾರಲ್ಲ ವಯಸ್ಸಾದವರು ಅವ್ರಿಗೆ ಗೊತ್ತಿರತ್ತೆ. 50 ಪೈಸೆ ಬೆಲೆ ಕೂಡ ಅವ್ರಿಗೆ ಗೊತ್ತಿರತ್ತೆ. 2 ರೂಪಾಯಿ ಏನಾದ್ರೂ ಟ್ಯಾಬ್ಲೆಟ್ ಹೇಳಿದ್ರೆ 1 ರೂಪಾಯಿ ಮಾಡಿ ಕೊಡಿ ಅಂತ ಚೌಕಾಸಿ ಮಾಡಿ ಕೇಳ್ತಾರೆ. ಅಂದ್ರೆ ಅದು ಜೀವನ, ಅವ್ರಿಗೆ ಗೊತ್ತಿದೆ ಒಂದೊಂದು ರೂಪಾಯಿ ಏನಾಗತ್ತೆ ಏನಿಲ್ಲ ಅಂತ. ಹಂಗಾಗಿ 1200 ರೂಪಾಯಿ ಮತ್ತೆ 800 ರೂಪಾಯಿನ ಇಡೀ ತಿಂಗಳ ಕಾಲ ಅವರ ಟ್ರೀಟ್ಮೆಂಟು, ಅವರ ಟ್ಯಾಬ್ಲೆಟ್ಸು, ಅವರ ಮೆಡಿಸಿನ್ಸ್ ಗಳನ್ನ ತಗೊಂಡು ಎಲ್ಲ ಅಡಿಕೆ ಹಾಕೊಂಡು ಅವ್ರು ಆರಾಮಾಗಿದ್ರು. ಆದ್ರೆ 4-5 ತಿಂಗಳಿನಿಂದ ಒಂಥರ ಏನಾಗ್ಬಿಟ್ಟಿದೆ ಅಂತಂದ್ರೆ ಪಾಪ ಅವ್ರಿಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಇದು ಎಲ್ಲದ್ರ ಮಧ್ಯದಲ್ಲಿ ಇನ್ನೊಂದು ಏನಾಗುತ್ತೆ ಅಂದ್ರೆ, ಈ 4-5 ತಿಂಗಳು ಪೆನ್ಷನ್ ಕಟ್ ಆಗಿರೋದು ಒಂದ್ ಕಡೆ, ಇನ್ನು ಕೆಲವೊಂದು ಕಡೆ ಒಂದು ಮಾಫಿಯಾ ಶುರುವಾಗಿದೆ. ಏನಂತಂದ್ರೆ, 3000 ರೂಪಾಯಿ ಕೊಡಿ, 4000 ರೂಪಾಯಿ ಕೊಡಿ, 5000 ರೂಪಾಯಿ ಕೊಡಿ, ನಾನ್ ನಿಮಗೆ ಪೆನ್ಷನ್ ಮಾಡ್ಕೊಡ್ತೀನಿ. ನಿಮ್ಮ ಜನ್ಮಗಳಿಗಿಷ್ಟು ಬೆಂಕಿ ಹಾಕ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಅಲ್ಲ, ಸಿಗದೆ ಪಾಪ ಅವಕ್ಕೆ 800 ರೂಪಾಯಿ, 1200 ರೂಪಾಯಿ ಒಂದು ತಿಂಗಳಿಗೆ ತಗೊಳ್ತಾರ ಅವರು. ಅದನ್ನ ನೀವು 5-6 ಸಾವಿರ ಗಟ್ಲೆ, ನನಗೂ ಗೊತ್ತಿರೋ ಹಾಗೆ 8000 ಒಂದು ಪೆನ್ಷನ್ ತಗೊಂಡಿರುವಂತ ಇತಿಹಾಸ ಇದೆ. ಇದೇ ಜಮಖಂಡಿ ತಾಲೂಕಿನಲ್ಲೇ, ಇದೇ ಬಾಗಲಕೋಟೆ ಜಿಲ್ಲೆಯಲ್ಲೇ, ಬೇರೆ ಬೇರೆ ಕಡೆ ನಾನು ಬಹಳಷ್ಟು ಕೇಳಿದ್ದೀನಿ. ಕೊಟ್ಟಿರೋರೇ ಹೇಳಿದ್ದಾರೆ ನಮಗೆ 8000 ಕೊಟ್ಟಿದೀವಿ ನಾನು ಪೆನ್ಷನ್ ಮಾಡಿಸ್ಕೊಡೋದಕ್ಕೆ ಅಂತ. ಅಲ್ಲ ರೀ, 8000 ಕೊಟ್ಟು ಮಾಡಿಸ್ಕೊಂಡು ಅದು ನಿಮಗೆ ಶುರುವಾಗಿ ಪ್ರತಿ ತಿಂಗಳು ಕರೆಕ್ಟ್ ಆಗಿ ಆಗತ್ತೋ ಇಲ್ವೋ ಗೊತ್ತಿಲ್ಲ. ಅಲ್ಲ, ನೀವು ಕೊನೆಯವರೆಗೂ ಕೂಡ ಅದು ನಿಮ್ಗೆ ಆ 8000 ರೂಪಾಯಿ ನೀವು ರಿಕವರ್ ಮಾಡ್ಕೊಳಕ್ ಆಗತ್ತೋ ಇಲ್ವೋ ಗೊತ್ತಿಲ್ಲ. ಅದು ಹೆಂಗ್ರಿ 8000 ರೂಪಾಯಿ ತಗೊಳ್ತೀರಿ, 8000 ರೂಪಾಯಿ ಕೊಡ್ತೀರಿ ನೀವೆಲ್ಲ? ನಾನು ಹೇಳೋದು ವಯಸ್ಸಾದಂತಹ ವಯೋವೃದ್ಧರಿಗೆ ದಯವಿಟ್ಟು ಹೇಳ್ತೀನಿ, ನೀವು 3000 ಕೊಟ್ಟೆ, 500 ಕೊಟ್ಟೆ, 1000 ಕೊಟ್ಟೆ, 2000 ಕೊಟ್ಟೆ ಅಂತ ದಯವಿಟ್ಟು ದುಡ್ಡು ಕೊಟ್ಟು ನಿಮ್ಮ ಪೆನ್ಷನ್ ಅನ್ನ ಮಾಡಿಸ್ಕೊಳಕ್ ಹೋಗ್ಬೇಡಿ. ನೀವೇ ಲಂಚ ಕೊಡಕ್ ಹೋದ್ರೆ ಲಂಚ ತಗೊಳ್ಳೋರು 1000 ಜನ ಆಗ್ತಾರೆ. ನೀವೇನಾದ್ರೂ ಯಾರಾದ್ರೂ ನಿಮಗೆ ಇಷ್ಟು ದುಡ್ಡು ಕೊಡಿ ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರೆ ನಮ್ ಚಾನಲ್ಗೆ ಕಾಂಟ್ಯಾಕ್ಟ್ ಮಾಡಿ. ನಾವು ನಿಮಗೆ ಮುಂದೆ ನಿಂತು ನಿಮ್ಮ ಪೆನ್ಷನ್ ಏನ್ ವ್ಯವಸ್ಥೆ ಇದೆ ನಾವು ಉಚಿತವಾಗಿ ಮಾಡಿಸ್ಕೊಡ್ತೀವಿ. ಅಂತವ್ರಿಗೆಲ್ಲ ದುಡ್ಡು ಕೊಟ್ಟು ಸುಮ್ನೆ ಹಾಳಾಗ್ಬೇಡ್ರಿ. ನೀವು ಕೊಡೋದು ಒಂದು ವರ್ಷದವರೆಗೂ ಅದು 8000 ಆಗಿರುತ್ತೋ ಇಲ್ವೋ ಗೊತ್ತಿಲ್ಲ, ಕರೆಕ್ಟ್ ಆದ ತಿಂಗಳಿಗೆ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಆದ್ರೂ ಕೂಡ ನೀವು 8000 ರೂಪಾಯಿ ಎಲ್ಲೋ ಸಾಲ ಸೂಲ ಮಾಡಿ ಕೊಟ್ಬಿಡ್ತೀರಿ, ಏನೋ ಬರುತ್ತೆ ಅನ್ನೋ ಒಂದು ಆಸೆಗೋಸ್ಕರ. ನಾವು ಬಹಳಷ್ಟು ಸ್ಟಿಂಗ್ ಆಪರೇಷನ್ ಗಳನ್ನ ಮಾಡಿದೀವಿ, ಅದರಲ್ಲೂ ಕೂಡ ಸತ್ಯ ಬೆಳಕಿಗೆ ಬಂದಿದೆ. ಆದ್ರೆ ಸಂಬಂಧಪಟ್ಟ ಅಧಿಕಾರಿಗಳು ಇನ್ನೂವರೆಗೂ ಕಣ್ಣು ಮುಚ್ಕೊಂಡು ನಿದ್ದೆನೆ ಮಾಡ್ತಿದ್ದಾರೆ ಹೊರತಾಗಿ ಇದರ ವಿರುದ್ಧ ಯಾವ ಕ್ರಮನೂ ತಗೊಳ್ತಿಲ್ಲ. ಇದು ಒಂಥರ ನಮಗೆ ಒಂಥರ ಅಸೂಹೆ ಆಗ್ಬಿಡತ್ತೆ. ಏನಿದು ಕಾನೂನು ವ್ಯವಸ್ಥೆ ಏನೆಲ್ಲ ಇಷ್ಟ ಹದಗೆಟ್ಟು ಹೋಗ್ಬಿಟ್ಟಿದೆ ಅಂತ. ಅಲ್ಲ ರೀ, ಯಾರ್ಯಾರ ಹತ್ರನೂ ದುಡ್ಡಿಸ್ಕೊಳ್ತೀರಿ, ಲಂಚ ತಗೊಳ್ತೀರಿ, ವಯಸ್ಸಾದವ್ರ ಹತ್ರನೂ ದುಡ್ಡಿಸ್ಕೊಳ್ತೀರಲ್ರಿ. ಈ ನಿಮ್ ಮನಸ್ಸನ್ನ ಸಾಕ್ಷಿ, ಮನಸ್ಸಾಕ್ಷಿ ಅನ್ನೋದೇ ಇಲ್ವಾ ನಿಮಗೆ? ಅಪ್ಪ ಅಮ್ಮನೇ ಇಲ್ವಾ? ಅಜ್ಜ ಅಜ್ಜಿ ಅನ್ನೋ ಪ್ರೀತಿನೇ ನೀವು ಕಂಡಿಲ್ವಾ? ಹಂಗಾದ್ರೆ ಆಮೇಲೆ ಅವರನ್ನ ನಾನು ಕೇಳಿದಾಗ ನನ್ನ ಹತ್ರ ಒಂದಿಷ್ಟು ನಮ್ಮ ವಾಹಿನಿ ತರ ರೆಕಾರ್ಡಿಂಗ್ಸ್ ಇದೆ, ಅರ್ಥ ಆಯ್ತಾ ಸರ್? ನಾವು 3,000 3,500 ಆಗುತ್ತೆ ಸರ್, ಅದರಲ್ಲಿ 2,000 ರೂಪಾಯಿ ನಾವು ನಮ್ಮ ಮೇಲಿನ ಅಲ್ಲಿ ಮಾಡುವಂತಹ ಅಧಿಕಾರಿಗಳು ಕೊಡ್ತೀವಿ ಅಂತ. ಒಂದ್ ವೇಳೆ ಅವ್ರು ಹೇಳಿರೋ ಪ್ರಕಾರ ಯಾರಾದ್ರೂ ಅಧಿಕಾರಿಗಳು ಈ ಹಣ ತಗೊಳ್ಳೋದೇ ನಿಜ ಆಗಿತ್ತು ಅಂತಂದ್ರೆ, ನೀವು ಹೊರಗಡೆ ಬಂದು ಭಿಕ್ಷೆ ಬೇಡಿ ಎಲ್ಲರ ಹತ್ರ 1 ರೂಪಾಯಿ ಕೊಡಿ, 2 ರೂಪಾಯಿ ಕೊಡಿ ಅಂತ ಹೋಗಿ ಆ ಒಂದು ಸ್ಥಾನದಲ್ಲಿ ಕುತ್ಕೊಂಡು ಹೊರಗಡೆ ದೊಡ್ಡದಾಗಿ ಬೋರ್ಡ್ ಹಾಕಿರ್ತೀರಿ, ಜನರ ಸೇವೆಯೇ ಜನಾರ್ದನ ಸೇವೆ, ಇದು ಜ್ಞಾನ ದೇಗುಲ, ಇದು ದೇವಸ್ಥಾನ, ದೊಡ್ಡ ದೊಡ್ಡ ಸ್ಲೋಗನ್ ಬರೆದು ಹಾಕೊಳ್ಳೋಕ್ಕಿಂತ ಅದರ ನೈತಿಕತೆ ಉಳಿಸ್ಕೊಳ್ಳೋದು ಕಲೀರಿ ಮೊದಲು. ವಯಸ್ಸಾದವ್ರ ಹತ್ರನೂ ಬಗದ್ ತಿಂತೀರಿ ಅಂತಂದ್ರೆ ನೀವ್ ಎಂತ ಜನ ರೀ ನೀವು? ಪಾಪ ಅವು ತಗೊಳ್ಳೋದು 800 ರೂಪಾಯಿ, 1200 ರೂಪಾಯಿ ಒಂದು ತಿಂಗಳಿಗೆಲ್ಲ ಖರ್ಚು ಮಾಡುತ್ತೆ. ನೀವು 8-9 ಸಾವಿರ ರೂಪಾಯಿ ತಗೊಳ್ತೀರಿ, ಏಜೆಂಟ್ಗಳನ್ನ ಇಡ್ತೀರಿ. ಇತ್ತೀಚೆಗಂತೂ ಏಜೆಂಟ್ಗಳ ಹಾವಳಿ ಸಿಕ್ಕಾಪಟ್ಟೆ ಆಗಿದೆ. ನೀವು ಯಾವುದೇ ಮಿನಿ ವಿಧಾನಸೌಧದಲ್ಲಿ ಹೋಗಿ, ಯಾವುದೇ ತಾಲೂಕು ಆಡಳಿತ ಕಚೇರಿಗಳ ಮುಂದೆ ಹೋಗಿ, ಬರೀ ಏಜೆಂಟ್ಗಳು, ನಾನು ಅದನ್ನ ಮಾಡಿಸ್ಕೊಡ್ತೀನಿ, ನಾನು ಇದನ್ನ ಮಾಡಿಸ್ಕೊಡ್ತೀನಿ, ಅಲ್ಲಿ ಕೇವಲ 25-30 ರೂಪಾಯಿ ಆಗುತ್ತೆ. ಅರ್ಥ ಆಯ್ತಾ? 25-30 ರೂಪಾಯಿ ಆಗೋದನ್ನ ಇಲ್ಲಿ 2-3 ಸಾವಿರ ಕೇಳ್ತಾರೆ, ನಿಮಗೆ ಇವತ್ತೇ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ನಾವು ಕಾನೂನು ಪ್ರಕಾರ ಹೋದ್ವಿ ಅಂತಂದ್ರೆ ಪಾಪ ರೈತರಿಗೂ ಏನು ಮಾಡಕ್ಕಾಗಲ್ಲ, ಅವ್ರಿಗೆ ಅರ್ಜೆಂಟ್ ಬೇಕಾಗಿರತ್ತೆ. ನಾವು ಹೋದ್ವಿ ಅಂತಂದ್ರೆ ನಮ್ಮನ್ನ ತುಂಬಾ ಎಡ್ತಾಕಿಸ್ತಾರೆ, ನಾವು ಹೋಗೋದು ಬರೋದು ಹೋಗೋದು ಬರೋದು, ಹಳ್ಳಿಗಳಿಂದ ಬರಬೇಕು ಹೋಗ್ಬೇಕು ಅಂತ. ದೊಡ್ಡದಾಗಿ ಸಕಾಲ ಅಂತ ತೆಗೆದ್ರು. ಏನ್ ಮಾಡಿದ್ರು ಅದರಿಂದ? ಏನೂ ಇಲ್ಲ. ಹೊರಗಡೆ ಏಜೆಂಟ್ಗಳಿಂದ ಜಾಸ್ತಿ ದುಡ್ಡು ತಗೊಳ್ತಾರೆ, ಬೇಕಾಗಿರೋರ್ಗೆ ಬೇಗ ಮಾಡ್ಕೊಡ್ತಾರೆ. ಏನಕ್ರಿ ಇದು ಇಂಥ ಒಂದು ಕಚಡ ಕೆಲಸ ಏನಕ್ಕೆ ಅಂತ, ಏನಕ್ಕೆ ಮಾಡ್ತೀರಿ? ಇಂಥ ವಯಸ್ಸಾದವ್ರ ಹತ್ರನು ದುಡ್ಡು ತಿನ್ನೋದಕ್ಕೆ ಅದ್ ಹೆಂಗ್ರಿ ಮನಸ್ಸು ಬರುತ್ತೆ ನಿಮ್ಗೆ? ಅದ್ ಹೆಂಗ್ ಮನಸ್ಸು ಬರುತ್ತೆ? ಯಾಕೆ ಇದ್ರ ವಿರುದ್ಧ ಯಾರು ಕ್ರಮ ತಗೊಳ್ತಾ ಇಲ್ಲ? ಹಂಗಾದ್ರೆ ಅವ್ರೇನಾದ್ರೂ ನಾವು ಹೋಗಿ ಪ್ರತಿಭಟನೆ ಮಾಡಿ ಬೀದಿಗಿಳಿದು ಹೋರಾಟ ಮಾಡ್ಬೇಕು ಅಂತಂದ್ರೆ ಅವ್ರಿಗೆ ವಯಸ್ಸಾಗಿದೆ, ಅವ್ರಿಗೆ ವಯಸ್ಸಾಗಿದೆ ಪಾಪ, ಎಲ್ಲಿ ಪ್ರತಿಭಟನೆ ಮಾಡ್ತಾರೆ? ಕೇಳಂಗಿಲ್ಲ ಹೇಳಂಗಿಲ್ಲ ಅಂತ ನೀವು ಈ ತರ ಶುರು ಮಾಡ್ಬಿಟ್ರೆ ಮುಂದೊಂದು ದಿನ ನೆನಪಿರ್ಲಿ, ಬೇರೆ ಬೇರೆ ರಾಜ್ಯಗಳನ್ನ ಬೇರೆ ಬೇರೆ ದೇಶಗಳನ್ನ ನೆನಪು ಮಾಡ್ಕೊಂಡು ಇವತ್ತು ಜನ ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕ್ತಿದ್ದಾರೆ ನಮ್ದು ಸೆಕೆಂಡ್ ಟೀಮ್ ಆಗಬೇಕು ಅಂತ. ಅಂದ್ರೆ ನಿಮ್ಗೆ ಅರ್ಥ ಆಗಿರತ್ತೆ ನಾವು ಎಷ್ಟು ಚೆನ್ನಾಗಿದ್ದೀವಿ, ಎಷ್ಟು ಸೇಫ್ಟಿ ಆಗಿದ್ದೀವಿ, ಕಾನೂನುಗಳಿದೆ, ಎಲ್ಲಾನು ಇದೆ, ಒಂದು ವ್ಯವಸ್ಥೆ ಇದೆ. ಅಂತಹ ವ್ಯವಸ್ಥೆಯಲ್ಲಿ ಇಂತಹ ಕೆಟ್ಟ ಕೆಟ್ಟ ಘಟನೆಗಳು ನಡೀತಾ ಇದ್ರೆ ಯಾರು ತಾನೇ ಸುಮ್ಮನೆ ಕೂತ್ಕೊಂತಾರೆ ಹೇಳಿ? ಇವತ್ತು ಹಳ್ಳಿಗಳಿಂದ ನಾನು ರೇಷನ್ ಕಾರ್ಡ್ ಉದಾಹರಣೆ ಕೊಡ್ತೀನಿ ನಿಮಗೆ. ರೇಷನ್ ಕಾರ್ಡು, ಒಂದು ರೇಷನ್ ಕಾರ್ಡು ಅಪ್ಲೈ ಮಾಡೋದಕ್ಕೆ ಒಂದು 25 ರೂಪಾಯಿ 50 ರೂಪಾಯಿ ಖರ್ಚಾಗಬಹುದು ಏನೋಪ್ಪ. ಆದ್ರೆ ತಗೊಳ್ತಿರೋದು ಎಷ್ಟು ಗೊತ್ತಾ? ಹಳ್ಳಿಗಳಲ್ಲಿ 5,000 ರೂಪಾಯಿಗೆ ಒಂದು ರೇಷನ್ ಕಾರ್ಡ್ ಮಾಡ್ಕೊಡ್ತಾರಂತೆ. ಇದೇ ಗ್ರಾಮ 1 CSC ಕೇಂದ್ರಗಳದ್ದು ನನ್ನ ಹತ್ರ ಸಾಕ್ಷಿ ಇದೆ, ನನ್ನ ಹತ್ರ ಸಾಕ್ಷಿ ಇದೆ. ನಾವೇನಾದ್ರೂ ಅದನ್ನ ನಿಮ್ಗೆ ಪ್ರಸಾರ ಮಾಡ್ಬಿಟ್ರೆ ನೀವೇನ್ ಮಾಡ್ತೀರಿ ಗೊತ್ತಾ? ದೊಡ್ಡದಾಗಿ ಮೀಡಿಯಾ ಮುಂದೆ ಪೋಸ್ ಕೊಡ್ತೀರಿ, ಪೋಸ್ ಕೊಟ್ಟು ಅದನ್ನ ಕ್ಲೋಸ್ ಮಾಡಿಸ್ತೀರಿ, ಕ್ಲೋಸ್ ಮಾಡಿಸಿ ಒಂದ್ ವಾರ 15 ದಿನ ಆದ್ಮೇಲೆ ಮತ್ತೆ ರೀ ಓಪನ್ ಮಾಡಿಸ್ತೀರಿ. ಇದು ನೀವು ಮಾಡುವಂತಹ ಕಾನೂನು, ಇದು ನೀವು ಮಾಡುವಂತಹ ಒಂದು ಶಿಸ್ತು ಅಲ್ಲ. ಅದಕ್ಕೆ ರೀ ನೀವ್ ಎಲ್ಲಿವರೆಗೂ ಉದ್ಧಾರ ಆಗಲ್ಲೋ ಈ ದೇಶ ಹಿಂಗೆ ಹೋಗುತ್ತೆ. ಆದ್ರೆ ನಿಮ್ಮ ನಿಮ್ಮಗಳ ತೆವಲುಗಳಿಗೆ, ನಿಮ್ಮ ನಿಮ್ಮ ಚಟಗಳಿಗೆ ವಯಸ್ಸಾದವ್ರನ್ನ ಬಲಿ ಕೊಡ್ಬೇಡ್ರಿ.
ಪಾಪ ಹಳ್ಳಿಗಳಿಂದ ಮುಗ್ಧ ಜನ ಬಂದಿರ್ತಾರೆ, ಪಾಪ ಅವಕ್ಕೆ ಸಾಯ್ಬ್ರೆ ಸಾಯ್ಬ್ರೆ ಅಂತ ಅನ್ಕೊಂಡು ಅವ್ರಿಗೇನು ಗೊತ್ತಿರೋದಿಲ್ಲ. ಅಂತವ್ರನ್ನ ನೀವು ದುಡ್ಡು ಕಿತ್ಕೊಂಡು ದರೋಡೆ ಮಾಡ್ತಿದ್ದೀರಾ, ಹಗಲ್ ದರೋಡೆ ಮಾಡ್ತಿದ್ದೀರಾ ನೀವು. ಅದು ನಿಮ್ಮ ನಿಯತ್ತಾಗಿ ಗಳಿಕೆ ಮಾಡಿದೀನಿ ಅಂತ ನಿಮ್ಮ ಆತ್ಮ ತೃಪ್ತಿ ಅಂತ ಅನ್ಸುತ್ತಾ ನಿಮಗೆ? ಅದ್ ಹೆಂಗ್ರಿ ಮಾಡ್ತೀರಿ ನೀವು? ಇವತ್ತೊಂದು ಕಾಸ್ಟ್ ಇನ್ಕಮ್ ಬೇಕು ಅಂತಂದ್ರೆ ಇವತ್ತೇ ಮಾಡ್ಕೊಟ್ರೆ 500 ರೂಪಾಯಿ, 600 ರೂಪಾಯಿ, 1000 ರೂಪಾಯಿವರೆಗೂ ತಗೊಳ್ತೀರಿ. ಏನಕ್ಕೆ ತಗೊಳ್ತೀರಿ? ಈ CSC common service centre Gram One ಅಂತ ಏನ್ ಹಾಕೊಂಡಿದ್ದೀರಲ್ಲ, ನೀವು ಮಾಡಿಕೊಟ್ಟಂತಹ ಮಾನ್ಯ ತಹಶೀಲ್ದಾರ್ಗಳೇ, ಕರ್ನಾಟಕ ರಾಜ್ಯದಲ್ಲಿರುವಂತಹ ಮಾನ್ಯ ತಹಶೀಲ್ದಾರ್ಗಳೇ, ನಿಮ್ಮ ಗಮನಕ್ಕೆ ನಾನು ತರ್ತೀನಿ. ಮಾನ್ಯ ದಂಡಾಧಿಕಾರಿಗಳೇ, ನಿಮ್ಮ ಅಂಡರಲ್ಲಿರುವಂತಹ ಗ್ರಾಮ ಒನ್ ಕೇಂದ್ರಗಳಲ್ಲಿ ಅದು ಎಷ್ಟು ಹಗರಣಗಳು ನಡೀತಿದೆಯಂತ ಗೊತ್ತಾ ನಿಮಗೆ? 25 ರೂಪಾಯಿ ಆಗಿರೋದನ್ನ 250 ರೂಪಾಯಿ ಇಸ್ಕೊತಿದಾರ್ರಿ. ನಮ್ಮ ಹತ್ರ ಸ್ಟಿಂಗ್ ಆಪರೇಷನ್ ಮಾಡಿರುವಂತಹ ಪ್ರತಿಯೊಂದು ವಿಡಿಯೋಸ್ಗಳಿದೆ, ನಾವು ಕೊಡ್ತೀವಿ. ಆದ್ರೆ ನೀವು ಕಂಪ್ಲೀಟ್ ಆಗಿ ಅದನ್ನ ಬಂದ್ ಮಾಡಿಸಿ ಹೊಸಬರಿಗೆ ಅವಕಾಶ ಮಾಡ್ಕೊಡ್ತೀನಿ ಅಂತಂದ್ರೆ ಹೇಳ್ರಿ, ನಾವು ಇವತ್ತೇ ಬಂದು ನಿಮಗೆ ವಿಜುವಲ್ಸ್ ನಿಮ್ ಕೈಯಲ್ಲಿ ಕೊಡ್ತೀವಿ. ನಮ್ಮ ಮುಂದೆನೆ ಕಂಪ್ಲೀಟ್ ಐಡಿನೇ ಬ್ಲಾಕ್ ಮಾಡ್ಬಿಡ್ಬೇಕು ಅದನ್ನ. ನೀವೆಲ್ಲಾದ್ರೂ ಆ ಕ್ಷಣಕ್ಕೆ ಒಂದ್ ವಾರ ಎರಡ್ ವಾರ ಡ್ರಾಮಾ ಆಡ್ಬಿಟ್ಟು ಮತ್ತೆ ಅದೇ ಕತೆ ಅದೇ ಇಂಥದ್ದೆಲ್ಲ ಸೀನ್ ಇಲ್ಲ. ಅರ್ಥ ಆಯ್ತಾ? ನಾವ್ ಯಾರ್ಯಾರಿಗೂ ನೀವ್ ಏನೇನೋ ಮಾಡಿದ್ರೆ ನಾವ್ ಏನು ಕೇಳೋದಿಲ್ಲ. ಇವತ್ತು ವಯಸ್ಸಾದವ್ರಿಗೆ ಪೆನ್ಷನ್ ಬಂದಾಗಿದೆ, ಅದನ್ನ ಒಂದು ದಿನ ಕೆಲಸ ಬಿಟ್ಕೊಂಡ್ರಿ. ನಮ್ಮ ಕಡೆ ಉತ್ತರ ಕರ್ನಾಟಕದಲ್ಲಿ ಸುಮಾರು ಜನ 65-70 ವಯಸ್ಸಾದ್ರೂ ಕೂಡ ಇನ್ನೂವರೆಗೂ ಕೆಲಸ ಮಾಡ್ತಾರೆ. ಅವ್ರಿಗೆ ಕೆಲಸ ಮಾಡ್ಲಿಲ್ಲ ಅಂತಂದ್ರೆ ಹೊಟ್ಟೆ ತುಂಬೋದಿಲ್ಲ ರೀ. ಏನೋ ಪೆನ್ಷನ್ ಒಂದ್ ಇದೆ ಅಂತ ಹೇಳಿ ಒಂದ್ ತಿಂಗಳವರೆಗೂ ಪಾಪ ತಿನ್ಕೊಂಡು ಆರಾಮಾಗಿತ್ತು. ಇವತ್ತು ಅದೂ ಇಲ್ಲ, ಅದನ್ನು ಹಾಳು ಮಾಡ್ಬಿಟ್ಟಿದ್ದೀರಿ. ಅದನ್ನೇನಾದ್ರೂ ಕೇಳಕ್ಕೆ ನಿಮ್ಮ ತಾಲೂಕು ಆಡಳಿತ ಕಚೇರಿಗೆ ಬಂದ್ರೆ ನಾಳೆ ಬನ್ನಿ, ನಾಡಿದ್ದು ಬನ್ನಿ, ಸೋಮವಾರ ಬನ್ನಿ, ಮಂಗಳವಾರ ಬನ್ನಿ ಅಂತ ಕತೆ ಹೇಳ್ತಿದ್ದೀರಾ ನೀವು. ಕತೆ ನಾಚಿಕೆ ಆಗ್ಬೇಕು ನಿಮಗೆ. ಏನು ಕತೆ ಹೇಳ್ತಿದ್ದೀರಿ ನೀವು? ಹೌದಪ್ಪ, ಹಿಂಗಾಗಿದೆ ಹಿಂಗಾಗಿದೆ, ನೀವು ಇಂತ ತಗೊಂಬನ್ನಿ ನಾವು ಮಾಡ್ತೀವಿ ಅಂತ ಹೇಳಿದ್ರೆ ಮುಗ್ದೋಯ್ತು. ಪಾಪ ಅವಕ್ಕೆ ಏನೋ ಗೊತ್ತಿಲ್ಲ, ಮುಗ್ಧ ಜನಗಳು ಅಂತ ಇಷ್ಟ ಯಾಮಾರ್ಸೋದು ನೀವು. ಈ ತರ ಯಾಮಾರ್ಸ್ತೀರೇನ್ರಿ? ಇದು ಯಾವ ಸೀಮೆ ಕಾನೂನು ರೀ ನಿಮ್ದು? ಇದು ಯಾವ ಸೀಮೆ ಕಾನೂನು ನಿಮ್ದು ಹೇಳಿ? ಇವತ್ತು ಒಂದು ದಿನ ಕೆಲಸ ಬಿಟ್ಟು ಬಂದಿರ್ತಾರ್ರಿ ಹಳ್ಳಿಯಿಂದ, 10, 15, 20 ಕಿಲೋಮೀಟರ್ ಬಂದು ಬೆಳಗ್ಗೆಯಿಂದ ಸಂಜೆವರೆಗೂ ಕಾಯ್ತಾರೆ. ಮಧ್ಯಾಹ್ನ ಊಟಕ್ಕೆ ಹೋಗ್ತೀರಿ ನೀವು. ನಿಮ್ಮ ಸರ್ಕಾರಿ ಕೊಟ್ಟಿರುವಂತಹ ಟೈಮ್ ಏನಿದೆ, ನೀವು ಯಾವಾಗ ಬರ್ತೀರಿ ಅನ್ನೋದು ನಾವು ನೋಡಿದೀವಿ, ನಮ್ಮ ಹತ್ರ ಸಾಕ್ಷಿಗಳು ಇವೆ. ಇದಕ್ಕೇನ್ ಹೇಳ್ತೀರಿ ನೀವು? ನಿಮ್ ನಿಮ್ಮ ಆರಾಮಾಗಿ ನಿಮ್ ನಿಮ್ ಕೆಲಸಗಳು, ನಿಮ್ ನಿಮ್ ಸಂಬಳಗಳು ಬರುತ್ತೆ, ಹೋಗ್ತೀರಿ, ಮಾಡ್ತೀರಿ. ಅವ್ರು ಏನ್ರಿ ಮಾಡ್ಬೇಕು? ಏನ್ ನಿಮ್ ಜೇಬಿಂದ ದುಡ್ಡು ಕೊಡ್ತೀರಾ ನೀವು? ಸರ್ಕಾರ ತಾನೇ ಕೊಡೋದು. ಸರ್ ಕರೆಕ್ಟ್ ಆಗಿ ಗೈಡ್ಲೈನ್ಸ್ ಮಾಡ್ರಿ ಅವ್ರಿಗೆ, ಹಿಂಗಿದೆ ಇದು ಹಿಂಗಾಗಿದೆ, ಇದನ್ನ ತಗೊಂಬನ್ನಿ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿ. ಆಲ್ಮೋಸ್ಟ್ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ನಾನೊಂದು ಮಾತಾಡ್ತೀನಿ. ಗ್ರಾಮ ಪಂಚಾಯತಿಗಳು ಇದೆಯಲ್ಲ, PDOಗಳಿದ್ದಾರೆ, ಅಧ್ಯಕ್ಷರಿದ್ದಾರೆ, ಸದಸ್ಯರಿದ್ದಾರೆ. ಅಲ್ಲ ರೀ, ನಿಮ್ಮ ಊರುಗಳಲ್ಲಿ ಆಗಿರುವಂತಹ ಈ ಪೆನ್ಷನ್ ಸ್ಕೀಮ್ ಏನ್ ಎಷ್ಟು ಜನಕ್ಕೆ ಬಂದಾಗಿದೆ, ಎಲ್ರನ್ನೂ ಒಂದು ಕಡೆ ಸೇರಿಸ್ರಿ, ಅವ್ರನ್ನ ಕರ್ಕೊಂಡು ಹೋಗ. ಅವ್ರ ಪಾಪ ಹೋಗಿ ಬರೋಕ್ ಆಗೋಲ್ಲ, ವಯಸ್ಸಾಗಿದೆ. ನೀವೇ ಅವ್ರ ಡಾಕ್ಯುಮೆಂಟ್ಸ್ ಗಳನ್ನ ಕಲೆಕ್ಟ್ ಮಾಡ್ಕೊಂಡು ಹೋಗಿ ಮಾಡ್ಕೊಂಡು ಬನ್ನಿ. ನಿಮ್ಮೆಲ್ಲ ಇನ್ಫ್ಲೂಯೆನ್ಸ್ಗಳು ಅದು ಇದು ಏನು ಇನ್ಫ್ಲೂಯೆನ್ಸ್ಗಳು ಎಲ್ಲ ಇದೆಯಲ್ಲ, ಅದನ್ನ ಇದ್ರಲ್ಲಿ ತೋರಿಸಿ, ಯಾವುದೇ ಅದ್ರಲ್ಲೂ ತೋರ್ಸಕ್ ಹೋಗ್ಬೇಡಿ. ಅವರು ನಿಮ್ಮನ್ನ ಸಾಯೋವರೆಗೂ ನೆನಪು ಮಾಡ್ಕೋತಾರೆ, ತಲೆಯಲ್ಲಿರ್ಲಿ ನಿಮ್ಗೆ ಸಾಯೋವರೆಗೂ.
ರೀ. ನನಗೆ ತುಂಬಾ ಮನ್ಸಿಗೆ ಬೇಜಾರಾಗತ್ತೆ. ಕಾಲ್ ಬೀಳ್ತೀವಪ್ಪ, ಕೈ ಮುಗಿತೀವಪ್ಪ, ಇದೊಂದು ಮಾಡಿಸ್ಕೊಡಿ ಹೆಂಗಾರ ಮಾಡಿ ಅಂತೇಳಿ. ಪಾಪ ಅವರೆಲ್ಲ ಅಲ್ಲಿ 600 ಕೊಟ್ರು, ಅಲ್ಲಿ 1000 ಕೊಟ್ರು, ಅಲ್ಲಿ 2000 ಕೊಟ್ರು, ಈ ದುಡ್ಡು ಕೊಟ್ಟು ಕೊಟ್ಟು ಹಾಳಾಗ್ತಿದ್ದಾರೆ. ಅವ್ರಿಗೆ ಇನ್ನೂವರೆಗೂ ಪೆನ್ಷನ್ ಬರ್ತಿಲ್ಲ. ಕಳೆದ 4-5 ತಿಂಗಳಿನಿಂದ ಈ ಸಮಸ್ಯೆ ಆಗಿದೆ. ಸುಮಾರು ಲಕ್ಷದಷ್ಟು ಕರ್ನಾಟಕ ರಾಜ್ಯಾದ್ಯಂತ ಇರುವಂತಹ ವೃದ್ಧಾಪ್ಯ ವೇತನ ಏನಿದೆ ಬಂದಾಗಿದೆ. ಆಸ್ತಿ ಇರೋರನ್ನ ತೆಗೆದು ಹಾಕ್ರಿ, ಬೇಡನಲ್ಲ, ಟ್ಯಾಕ್ಸ್ ಕಟ್ತಾರ ಸರಿ ತೆಗೆದು ಹಾಕಿ. ಆದ್ರೆ ಅದನ್ನ ಮೀರಿ ಕೂಡ ಒಂದಿಷ್ಟು ತುಂಬಾ ಕಡು ಬಡವರನ್ನ, ಅದ್ರ ಮೇಲೆ ಡಿಪೆಂಡ್ ಆಗಿರುವಂತವ್ರನ್ನ ಯಾಕ್ರಿ ಮರುಗಿಸ್ತೀರಿ ಪಾಪ? ಹೇಳಿ ನನಗೆ. ದಯವಿಟ್ಟು ಹೇಳ್ತೀನಿ, ಈ ವಿಡಿಯೋ ಮುಖಾಂತರ ಬಹಳಷ್ಟು ತಿದ್ಕೊಳ್ಳೋದು ಸಾಕಷ್ಟಿದೆ. ಒಂದು, ವಯಸ್ಸಾದವ್ರ ಪೆನ್ಷನ್ ಏನಾಗಿದೆ ಏನಿಲ್ಲ ಅನ್ನೋದನ್ನ ಇದನ್ನ ನೇರವಾಗಿ ಜವಾಬ್ದಾರಿ ಪಂಚಾಯತಿಯವ್ರು ತಗೊಳ್ಳಿ, ಏನಾಗೋದಿಲ್ಲ ರೀ. ಒಂದ್ ವಾರದ ಕೆಲಸ ರೀ ಇದು. ಇವತ್ತು ನೀವು ಎಲ್ಲರನ್ನೂ ನಿಮ್ಮ ಊರಲ್ಲಿ ಒಂದು ಡಂಗ್ರ ಹೊಡ್ಸಿ ಅವ್ರನ್ನ ಒಂದ್ ಕಡೆ ಸೇರಿಸಿ ಅವ್ರ ಡಾಕ್ಯುಮೆಂಟ್ಸ್ ಗಳನ್ನ ತಗೊಂಡು ಅಲ್ಲಿ ಹೋಗಿ ಕೊಟ್ಬಿಟ್ರೆ ಅವ್ರು ಚೆಕ್ ಮಾಡಿ ನಿಮ್ಗೆ ಹೇಳ್ಬಿಡ್ತಾರೆ, ಆಮೇಲೆ ಎಲ್ಲಾನು ಸರಿ ಹೋಗುತ್ತೆ. ಆಮೇಲೆ ಏನ್ ಬೇಕು ಏನಿಲ್ಲ, ಪದೇ ಪದೇ ಅವ್ರು ಅಲ್ಲಿಂದ 10 ಕಿಲೋಮೀಟರ್ ಹೋಗ್ಬೇಕು ಬರ್ಬೇಕು. ಮೊದಲೇ ಪೆನ್ಷನ್ ಬರ್ದೆ 4-5 ತಿಂಗಳಿನಿಂದ ಪಾಪ ಅವಕ್ಕೆ ತಿನ್ನೋದಕ್ಕೆ ಕೂಡ ಇಲ್ಲದೆ ಇರುವಂತಹ ಪರಿಸ್ಥಿತಿ ನಾವು ಕಣ್ಣಾರೆ ನೋಡ್ತಿದ್ವಿ. ಅಂತದ್ರಲ್ಲಿ ಎಷ್ಟು ಸಾರಿ ಅದನ್ನ ಮಾಡ್ಸೋದಕ್ಕೆ ಅಂತ ಸಾವಿರಾರು ರೂಪಾಯಿಗಳನ್ನ ಖರ್ಚು ಮಾಡ್ಬೇಕು ಅವರು. ಅದನ್ನ ಮಾಡೋದಕ್ಕೆ ಮತ್ತೆ ಬೇರೆಯವ್ರ ಕಡೆಯಿಂದನೇ ದುಡ್ಡು ತೆಗಿಬೇಕು. ದಯವಿಟ್ಟು ವೀಕ್ಷಕರೇ, ನಾವು ತುಂಬಾ ಸೀರಿಯಸ್ ಆಗಿ ಇದನ್ನ ತಗೊಂಡಿದೀವಿ. ಯಾಕಂದ್ರೆ ನಾವು ತುಂಬಾ ಹತ್ತಿರದಿಂದ ವಯಸ್ಸಾದವ್ರ ಕಣ್ಣಲ್ಲಿ ಕಣ್ಣಿಟ್ಟು ನಾವು ನೋಡಿದಾಗ ಅವ್ರ ಕಣ್ಣಲ್ಲಿರೋ ಕಣ್ಣಂಚಲ್ ಬಂದಿರುವಂತ ಕಣ್ಣೀರ್ ಹೇಳ್ತಾ ಇತ್ತು, ಆ 1200 ರೂಪಾಯಿ ಎಷ್ಟು ನಮಗೆ ಮುಖ್ಯ ಆಗುತ್ತೆ ಅಂತ, 800 ರೂಪಾಯಿ ನಮ್ಗೆ ಎಷ್ಟು ಮುಖ್ಯ ಆಗುತ್ತೆ ಅಂತ. ನಮಗೇನೋ ಒಂದಿಷ್ಟು ಜನಕ್ಕೆ ಅದು ಚಿಲ್ಲರೆ ಅಮೌಂಟ್ ಆಗ್ಬಿಡತ್ತೆ, ಬಟ್ ಅವ್ರಿಗೆ ಇಡೀ ಒಂದು ತಿಂಗಳ ಸಂಬಳ ರೀ ಅದು, ಇಡೀ ಒಂದು ತಿಂಗಳ ನನ್ನ ಜೀವನ ರೀ ಅದು, ಜೀವನ ನಡೆಸುವಂತ ಬೇಕಾಗಿರುವಂತಹ ಒಂದು ಸೌಲಭ್ಯ ಅದು. ಇವತ್ತು ಅದು ಬಂದಾಗಿದೆ. ದಯವಿಟ್ಟು ಹೇಳ್ತೀನಿ ಈ ವಿಡಿಯೋ ಮುಖಾಂತರ, ದಯವಿಟ್ಟು ಪಂಚಾಯತಿಯವರು ಕೂಡ ಜವಾಬ್ದಾರಿ ತಗೊಳ್ಳಿ. ಹಾಗೆ ತಾಲೂಕು ಆಡಳಿತದಲ್ಲಿರುವಂತಹ ಅಧಿಕಾರಿಗಳಿಗೆ ನಾನು ನಿಮಗೆ ಹೇಳ್ತೀನಿ, ದಯವಿಟ್ಟು ಹೊರಗಿನ ಏಜೆಂಟ್ಗಳೇನಾದ್ರೂ ಹೆಚ್ಚಿಗೆ ದುಡ್ಡು ಕೊಡ್ತಾರೆ, ನೀವು ದುಡ್ಡುಗೋಸ್ಕರ ನೀವು ಮಾಡ್ತೀರಿ ಅಂತದ್ ಏನಾದ್ರೂ ಇದ್ರೆ ಮಾತ್ರ ಒಂದಿಲ್ಲ ಒಂದಿನ ನಿಮಗೆ ಕರ್ಮ ಅನ್ನೋದು ಯಾರನ್ನೂ ಬಿಡಲ್ಲ ರೀ. ಅವರನ್ನ ಮರುಗಿಸಿ, ಅಷ್ಟು ವಯಸ್ಸಾದ್ರನ್ನ ಕಣ್ಣೀರ್ ಹಾಕ್ಸಿ, ಅವ್ರ ಹತ್ರನೇ ದುಡ್ಡು ಕಿತ್ಕೊಂಡು ನಾವು ಅವ್ರಿಗೆ ಮಾಡ್ಕೊಡುವಂಥದ್ದಿಲ್ಲದ ಉಚಿತವಾಗಿ ಆಗ್ಬೇಕಾಗಿರೋದನ್ನ ದುಡ್ಡು ಕಿತ್ಕೊಂಡು ನಾವು ಮಾಡ್ಕೊಡ್ತೀವಲ್ಲ, ನಮ್ಮಂಥ ನಾಲಾಯಕರು ಮತ್ತೆ ಯಾರು ಇಲ್ಲ. ಹಂಗಾದ್ರೆ ಸಾಧ್ಯ ಆದ್ರೆ ಸಪೋರ್ಟ್ ಮಾಡ್ರಿ, ಹೋಗಿ ಅವ್ರಿಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂತ ನಿಮ್ ಗಾಡಿ ಮೇಲೆ ಹತ್ತಿಸ್ಕೊಂಡು ಹೋಗಿ ಯಾವ್ದ್ಯಾವ್ದಕ್ಕೋ ತಿರುಗಾಡ್ತೀವಿ ನಾವು. ಅದನ್ನ ಬಿಟ್ಟು ಅವ್ರ ಹತ್ರನೇ 5-6 ಸಾವಿರ ರೂಪಾಯಿ ದುಡ್ಡು ಕಿತ್ಕೊಂಡು ಮತ್ತೆ ಅದನ್ನ, ದಯವಿಟ್ಟು ಹೇಳ್ತೀನಿ, ನೀವು ಜನಾನು ಕೂಡ ಅಷ್ಟೇ, ವೃದ್ಧಾಪ್ಯ ವೇತನ, ವಿಧವಾ ವೇತನ, ಅಂಗವಿಕಲರಿಗೆ ನೀವೇನಾದ್ರೂ 2,000 3,000 ದುಡ್ಡು ಕೊಟ್ಟು ನಾನು ಮಾಡಿಸ್ತೀನಿ ಅಂತ ಹೊರಟ್ರೆ ಪ್ರಾಮಿಸ್ ಹೇಳ್ತೀನಿ ನಿಮಗೆ, ಮತ್ತೆ ಒಂದು ತಿಂಗಳು 2 ತಿಂಗಳಲ್ಲಿ ಮತ್ತೆ ಬಂದಾಗತ್ತೆ.
ಅರ್ಥ ಆಯ್ತಾ? ನೀವು ಹಾಕಿರೋ 5,000 ರೂಪಾಯಿದಲ್ಲಿ 1,200 ರೂಪಾಯಿ ಎರಡು ಸಾರಿ ಬಂದ್ರೆ 2,500 ರೂಪಾಯಿ ಹೆಚ್ಚು ಕಡಿಮೆ ಬರುತ್ತೆ. ಆಮೇಲೆ ಉಳಿದಿರೋ ಅಮೌಂಟ್ ನಿಮ್ಗೆ ಲಾಸ್ ಅಲ್ರಿ. ದಯವಿಟ್ಟು ಹೇಳ್ತೀನಿ, ಇದ್ರದ್ದು ಒಂದು ಅಭಿಯಾನ ಕೂಡ ಶುರು ಮಾಡಬೇಕಾಗಿದೆ. ಹಾಗಾಗಿ ನಿಮ್ಮ ಹಳ್ಳಿಗಳಲ್ಲಿರುವಂತಹ ಎಲ್ಲಾ ಪಂಚಾಯಿತಿಯವರು ಕೂಡ ದಯವಿಟ್ಟು ಇದನ್ನ ಜವಾಬ್ದಾರಿ ತಗೊಳ್ಳಿ. ಅರ್ಥ ಆಯ್ತಾ? ನಾವಂತೂ ನಮ್ಮ ಹಳ್ಳಿಗಳಲ್ಲಿ ಜವಾಬ್ದಾರಿ ತಗೊಂಡಿದೀವಿ, ನಮ್ ಸಾಧ್ಯ ಆದಷ್ಟು ನಾವು ಪ್ರಯತ್ನ ಮಾಡ್ಕೊಡ್ತಿದೀವಿ. ಆದ್ರೆ ದುಡ್ಡು ಕಿತ್ಕೊಂಡು ಹಾಳು ಮಾಡುವಂತಹ ಪ್ರಯತ್ನ ದಯವಿಟ್ಟು ಯಾರೂ ಮಾಡಕ್ ಹೋಗ್ಬೇಡಿ ಅಂತ ಈ ವಿಡಿಯೋ ಮುಖಾಂತರ ಹೇಳ್ತಾ, ನಾವು ಬಹಳಷ್ಟು ಒಂದಿಷ್ಟು ಇನ್ವೆಸ್ಟಿಗೇಷನ್ ಮಾಡಿದೀವಿ. ಯಾವುದು, ಯಾರು ಎಷ್ಟೆಲ್ಲ ಹಣ ತಗೋತಿದ್ದಾರೆ, ಎಷ್ಟೆಲ್ಲ ಹೋಗ್ತಿದೆ ಬರ್ತಿದೆ ಅನ್ನೋದನ್ನ ಅತಿ ಶೀಘ್ರದಲ್ಲಿ ನಿಮ್ಮ ಮುಂದೆ ನಾವು ಟ್ರಾನ್ಸ್ಪರೆಂಟ್ ಆಗಿ ಇಡುವಂತ ವ್ಯವಸ್ಥೆ ಮಾಡ್ತೀವಿ. ಆದ್ರೆ ನನಗೊಂದು ಪ್ರಾಮಿಸ್ ಮಾಡಬೇಕು ಸಂಬಂಧಪಟ್ಟ ಅಧಿಕಾರಿಗಳು, ನೀವು ನಮ್ಮ ಹತ್ರ ಸಾಕ್ಷಿ ಸಮೇತವಾಗಿ ಕೊಟ್ರೆ ನಾವು ಈ ಕೂಡಲೇ ಅವರನ್ನ ಪರ್ಮನೆಂಟ್ ಆಗಿ ಡಿಸೇಬಲ್ ಮಾಡ್ತೀವಿ ಅಂತ ಹೇಳಿ ನಮಗೆ, ಅವಾಗ ನಾವು ನಿಮಗೆ ಕೊಡ್ತೀವಿ. ಬರೀ ನಮ್ಮ ಮುಂದೆ ಇಲ್ಲ ನೋಡಿ ಈ ಪರ್ವ ನ್ಯೂಸ್ ಇಂದ ಬಂತು, ನಾವು ಅವ್ರನ್ನ ತೆಗೆದು ಹಾಕಿದ್ವಿ ಅನ್ನೋದು ದೊಡ್ಡ ವೈರಲ್ ಸುದ್ದಿ, ಅದು ಇಂಪ್ಯಾಕ್ಟ್ ಆಯ್ತು ಅಂತ ನಾವು ಹಾಕೊಳ್ಳೋದು ನಮಗೆ ಅಂಥದ್ದೆಲ್ಲ ದೊಡ್ಡಸ್ತಿಕೆ ಸಿಂಪತಿ ಎಲ್ಲ ಬೇಕಾಗಿಲ್ಲ. ಪರ್ಮನೆಂಟ್ ಆಗಿ ನೀವು ತೆಗೆದು ಹಾಕುವಾಗಿದ್ರೆ ಹೇಳಿ ಮಾತ್ರ ನಾವು ನಿಮ್ಮ ಸಾಕ್ಷಿ ಸಮೇತವಾಗಿ ಕೈಯಲ್ಲಿ ಕೊಡ್ತೀವಿ. CSC ಕೇಂದ್ರಗಳು, ಗ್ರಾಮೋನ್ ಕೇಂದ್ರಗಳು, ಈ ಎಲ್ಲಾ ಎರಡೂ ಸೆಂಟರ್ಗಳದ್ದು ಈಗಾಗಲೇ ನಾವು ಸ್ಟಿಂಗ್ ಆಪರೇಷನ್ ಮಾಡ್ತಾ ಇದೀವಿ. ಯಾವುದಕ್ಕೆ ಎಷ್ಟು ಹಣ ಇದೆ, ನೀವು ಎಷ್ಟು ತಗೊಳ್ತಾ ಇದ್ದೀರಿ ಅನ್ನೋದನ್ನ ಅತಿ ಶೀಘ್ರದಲ್ಲಿ ಮತ್ತೊಂದು ಸ್ಪೆಷಲ್ ಸ್ಟೋರಿಯೊಂದಿಗೆ ನಿಮ್ ಜೊತೆ ನಾನು ಬರ್ತಾ ಇದ್ದೀನಿ ಅಂತ ಹೇಳ್ತಾ, ಸತ್ಯ ಸಂಸ್ಕೃತಿ ಶೋಧನೆಯಂತಹ ಸುದ್ದಿಗಳಿಗಾಗಿ ನೋಡ್ತಾ ಇರಿ Parva News Kannada. ಇದು ನಿಮ್ಮ ವಾಹಿನಿ. ನಮಸ್ಕಾರ.